ಕಲಿಸಿದ ಗುರುಗಳನ್ನು ಮತ್ತೆ ವೇದಿಕೆಗೆ ಕರೆಸಿ ಎಲ್ಲ ವಿದ್ಯಾರ್ಥಿಗಳು ವಿ ಲ್ಯಾಂಪ್ಸ್ ಇಂಡಸ್ಟ್ರಿಯಲ್ಲಿ ಮತ್ತೆ ಶಾಲಾ ದಿನಗಳನ್ನು ಮೆಲುಕು ಹಾಕಿ ಗುರುಗಳ ಮಾತುಗಳನ್ನು ಮಕ್ಕಳಂತೆ ಕುಳಿತು ಕೇಳಿದರು. ಇಂಥ ಒಂದು ಕ್ಷಣಕ್ಕೆ ಸಾಕ್ಷಿಯಾಗಿದ್ದು ಮುಂಡರಗಿ ಪಟ್ಟಣದ ಜಗದ್ಗುರು ಅನ್ನದಾನೇಶ್ವರ ಪ್ರೌಢಶಾಲೆಯ ಹತ್ತೊಂಬತ್ತು ನೂರ ತೊಂಬತ್ತೆರಡರ ಎಸ್ ಎಲ್ ಸಿಯ ವಿದ್ಯಾರ್ಥಿ ಬಳಗ. ಹೌದು, ಬಾಳಿನ ಪಯಣಕ್ಕೆ ದಾರಿದೀಪವಾದ ಗುರುಗಳಿಗೆ ಅಭೂತಪೂರ್ವ ಕೃತಜ್ಞತೆಯನ್ನು ಸಲ್ಲಿಸಿದ ಹತ್ತೊಂಬತ್ತು ನೂರ ತೊಂಬತ್ತೆರಡರ ಜಗದ್ಗುರು ಅನ್ನದಾನೇಶ್ವರ ಪ್ರೌಢಶಾಲೆ ಎಸ್ ಎಲ್ ಸಿಯ ವಿದ್ಯಾರ್ಥಿ ಬಳಗ. ಈ ಒಂದು ಸಂದರ್ಭದಲ್ಲಿ A M Thotaiah, P J J B, B T Abbigeri, Kotyalamath, K M Yalagi, M A Jatger, S S Inamati, C S Chakadimath, S B Savanur, M H Pujar ಈ ಎಲ್ಲ ಗುರುಗಳು ಮತ್ತು ಗುರುಮಾತೆಯರು ಹಾಗೂ ಎಲ್ಲ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಅದರ ಆಯ್ಕೆ ನಮಗೆ ಬಿಟ್ಟು ನೀವು ಸಮಾಜಕ್ಕೆ ಏನು ಕೊಡುಗೆ ಕೊಡ್ತೀರಿ ನೋಡ್ರಪ್ಪ ಅಂತಂದ್ರೆ, ಆ ಕೊಡುಗೆ ನೀವು ಕೊಟ್ಟಿದ್ದು ಜೇನು ನೊಣವಾಗಿ ಜೇನು ನೊಣಕ್ಕೆ ಎಲ್ಲರೂ ಅನಿಸ್ತಿದ್ರು, ಯಾಕೆ ಕಡಿತೈತೆ ಅಂತಂದು. ಆ ಕಡೆ ಜೊತೆ ಸೀನು ಕೊಟ್ಟಿವಿ ಸಮಾಜಕ್ಕೆ. ಅದಕ್ಕೆಲ್ಲ ನೀವೆಲ್ಲ ಮುಖ್ಯ ಘಟಕ ನಮ್ಗೆ ಬೆಳೆಸಿರಿ. ನಿಮ್ಮೆಲ್ಲರ ಆಶೀರ್ವಾದ ನಮಗೆ ಸದಾ ಇರಲಿ ಅಂತ ಹೇಳಿ ನಾನು ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್.
ಅವಾಗ ಎಷ್ಟು ನಮ್ಮನ್ನ ಬೈದು ತಿದ್ದುಪಡಿ ಮಾಡ್ಯಾರ ಅಂದ್ರೆ ಒಂದು ಸ್ಪೋರ್ಟ್ಸ್ ಸಣ್ಣ ವಯಸ್ಸಿನಾಗ ನಮ್ಮ ಆನಂದ್ ಗೌಡ ಹಾಲು ಮಾರಿ ನಮ್ಮ ರೊಕ್ಕ ತಗೊಂಡ್ಬಂದು ನಮ್ಮ ಸ್ಪೋರ್ಟ್ಸಿಗೆ ಕಳಿಸ್ತಿದ್ದ. ಅದು ಗುರುಗಳು ಅವು ಕ್ಲಾಸ್ ತಪ್ಸಿದ್ನೋ ಬಿಟ್ನೋ ಕ್ಲಾಸಿಗೆ ಬರಲ್ಲ ಹೊಡಿತಿದ್ರು. ನಮ್ಮ ಬಿ ಎಸ್ ಪಾಟೀಲ್ ಗುರುಗಳು ಈಗ ಸದ್ಯಕ್ಕಿಲ್ಲ, ಅವರು ಪಾಪ ಆ, ದಿವಂಗತರಾಗಿದ್ದಾರೆ. ಅವರು ನಮ್ಮನ್ನೆಲ್ಲ ಕರೆಸಿ ಏನು ಓಡಾಡ್ತೀವಿ, ನೀನು ಹೆಂಗೆ ಶಾಲೆಗೆ ಇಟ್ಕೋಬೇಕು, ನಾನು ರೆಡ್ ಅಕ್ಷರಲ್ಲೇ ಬರೆದು ಟೇಬಲ್ ಮೇಲೆ ಇಟ್ಕೊಂಡಿದ್ರು ಅವನ ಹೆಸರು. ಅಷ್ಟು ಒಂದು ಆ, ಇದು ಅವರಿಗೆ ಅಷ್ಟು ಹೈಲೆ ಅವಾಗನೇ ಅಷ್ಟು ಬಂದು ಬೆಳೆದಂಥ ವ್ಯಕ್ತಿ ಇವತ್ತು ಸಮಾಜದಲ್ಲಿ ಬದಲಾವಣೆ ಆಗ ಕಾರಣ ನಮ್ಮ ಗುರುಗಳು. ಆಕ್ಚುಲಿ ಆ ಗುರುಗಳನ್ನ ನಾವು ಎಷ್ಟು ನೆನೆಸಿದ್ರು ಕಡಿಮೆನ. ಯಾಕಂದ್ರ ಆ, ಅವ್ರಿಗೆ ಎಲ್ಲೇ ಎಷ್ಟೇ ಉಡಾಳ ಮಾಡ್ಯಾನ ಹಿಂಗ ಅವ್ರ ಕಡೆ ಹೊಡಿಸ್ಕೊಂಡಂದ್ರು ಕೂಡ ಇವತ್ತು ಎಲ್ಲೇ ಕಂಡ್ರು ಬಜಾರ್ದಾಗ ಕಾಣ್ಲಿ, ಗದಿನ ಕಾಣ್ಲಿ, ಹುಬ್ಬಳ್ಳಿ ಕಾಣ್ಲಿ, ಹೆಗಲ್ ಮೇಲೆ ಕೈ ಹಾಕೊಂಡು ಮಾತಾಡ್ತಾರೆ. ಅಗದಿ ಪ್ರೀತಿ, ಆತ್ಮೀಯತೆ, ಮನಸ್ಸು ಸಂತೋಷಕ್ಕೆ ಪರವಾಗಿ ಅವ್ರು ಮಾತಾಡ್ತಾರೆ ಅಂತಕ್ಕಂಥದ್ದು ಬಹಳ ಖುಷಿ ಆಗಿದೆ.